ನೋಡಿ, ನಾನು BJPಯವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅವರು ಜಾಣ ಕುರುಡರು, ಜಾಣ ಕಿವುಡರು. ಅವ್ರಿಗೆ ಬೇಕಾದಾಗ ಮೊಸಳೆ ಕಣ್ಣೀರನ್ನು ಹಾಕ್ತಾರೆ, ಬೇಡಾದಾಗ ಕಿವುಡ್ತನ ಇದ್ದಂಗೆ ಕುರುಡ್ತನ ಇದ್ದಂಗೆ ತೋರಿಸ್ತಾರೆ. ನನ್ನ ಸಮಾಜದ ಮಗಳು, ನನ್ನ ಮಗಳ ಸಮಾನದಂಥ ನೇಹಾ ಹಿರೇಮಠ ಅವರ ಹತ್ಯೆ ಆದ ತಕ್ಷಣ ನಾನು ಅದಕ್ಕೆ ಖಂಡನೆ ಮಾಡಿದ್ದೀನಿ. ತತ್ಕ್ಷಣ ಹೋಗಿ ಅವರ ತಂದೆಗೆ ತಾಯಿಗೆ ಹೋಗಿ ಸಾಂತ್ವನ ಹೇಳಿ ಬಂದಿದ್ದೀನಿ, ಧೈರ್ಯ ತುಂಬ ಬಂದಿದ್ದೀನಿ. ನಿಮ್ಮ ಮಗಳಷ್ಟೇ ಅಲ್ಲ, ಅವಳು ಸಮಾಜದ ಮಗಳು. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ಹೋಗಿ ಸರ್ಕಾರದ ಕಡೆಯಿಂದ ಹೋಗಿ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದೀನಿ ಮತ್ತು ಅತ್ಯಂತ ಕಠಿಣ ಶಬ್ದದಿಂದ ಖಂಡಿಸಿದ್ದೀನಿ. BJPಯವರು ಇದರಲ್ಲೂ ಕೂಡ ರಾಜಕೀಯ ಮಾಡುವಂಥ ಒಂದು ಪರಿಸ್ಥಿತಿ ಅವ್ರಿಗೆ ಬಂದಿದೆ ಅಂದರೆ ನಿಜವಾಗ್ಲೂ ಬಹಳ ನಾಚಿಕೆಗೇಡು. ಇಡೀ ದೇಶದಲ್ಲಿ ಇಂಥ ಪ್ರಕರಣಗಳು ಎಷ್ಟಾಗಿದ್ದಾವೆ, ಅದಕ್ಕೆ ಅವ್ರ ಸ್ಟ್ಯಾಂಡ್ ಏನು, ಅದನ್ನ ಮೊದಲು ಸ್ಪಷ್ಟಪಡಿಸಬೇಕು. ನಮ್ಮ ಮಗಳಿಗೆ ಇಂಥ ಅದು ಆಗಬಾರ್ದಾಗಿತ್ತು, ಆಗಿದೆ. ಆರೋಪಿಯನ್ನ ಆಲ್ರೆಡಿ ಅರೆಸ್ಟ್ ಮಾಡಿದ್ದೀವಿ. ಆರೋಪಿಗೆ ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನ ಕೊಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇವ್ರಿಗೆ ಬೇಕಾದಾಗ ಅಷ್ಟೇ ಇದನ್ನ ಖಂಡನೆ ಮಾಡೋದ, ಇವ್ರಿಗೆ ಬೇಕಾದಾಗ ಅಷ್ಟೇ ಖಂಡನೆ ಮಾಡೋದ? ಇದಕ್ಕೆಲ್ಲ ಜನ ಉತ್ತರ ಕೊಡ್ತಾರೆ. ಅವ್ರು ಏನು ತಮಗೆ ಬೇಕಾದಾಗ, ತಮ್ಗೆ ಅನುಕೂಲಕ್ಕೆ ಬೇಕಾದಾಗ ಉಪಯೋಗ ಮಾಡ್ಕೊಳ್ತಾರೆ. ಜನ ಈಗ ಹುಷಾರಾಗಿದ್ದಾರೆ, ಇವ್ರಿಗೆ ಉತ್ತರವನ್ನು ಕೊಡ್ತಾರೆ.
ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡೋದು.
ಅದು ಅವ್ರಿಗೆ ಕರಗತ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡೋದು ಅವ್ರಿಗೆ ಕರಗತ. ಇದು ಮುಗಿದ ಮೇಲೆ, ಇಲೆಕ್ಷನ್ ಮುಗಿದ ಮೇಲೆ ಇವತ್ತನೇ ಹೇಳ್ತೀನಿ ನಾನು, ನೀವು ಬರೆದಿಟ್ಕೊಳ್ಳಿ, ಸರ್ಕಾರ ನೇಹಾ ಹಿರೇಮಠ, ಯಾಕಂದರೆ ನಮ್ಮ ಕಾರ್ಪೊರೇಟರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು, ಅವರ ಕುಟುಂಬದ ಬೆನ್ನಿಗೆ ಇವತ್ತು ನಿಂತಿದ್ದೀನಿ, ನಾಳೆನೂ ನಿಲ್ತೀನಿ, ಇನ್ನು 10 ವರ್ಷ ಹೋದ ಮೇಲೂ ನಾನು ಅವರ ಮನೆಯ ಒಬ್ಬ ಸಹೋದರಿಯಾಗಿ ನಿಲ್ತೀನಿ.
ನಿಮ್ಮ ಅವ್ರ ತಂದೆನೇ.
ಆದರೆ BJPಯವರು ಬರೆದಿಟ್ಕೊಳ್ಳಿ, ಇವತ್ತು ಹೇಳ್ತೀನಲ್ಲ, ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ಇದನ್ನ ಇಷ್ಟೊಂದು ಅವ್ರಿಗೆ ಪಾಪ ಅವ್ರಿಗೇನೆ ಕೆಟ್ಟ ಅನ್ಸಿದೆ, ನಮ್ಗೆ ಯಾರಿಗೂ ಕೆಟ್ಟ ಅನ್ಸಿಲ್ಲ ಅಂತ ಅವ್ರ ಭಾವನೆ. ಇಲೆಕ್ಷನ್ ಮುಗಿದ ದಿನದಿಂದ ಅವ್ರು ಯಾರು ಅಂತಾನೆ ಇವರಿಗೆ ಗೊತ್ತಿರೋದಿಲ್ಲ. ಇಲೆಕ್ಷನ್ ಮುಗಿದ 7ನೇ ತಾರೀಕು ಸಾಯಂಕಾಲ 5 ಗಂಟೆ ಆದಮೇಲೆ ನೇಹಾ ಹಿರೇಮಠ ಯಾರು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇಂಥ ಒಂದು ಹೇಯ ರಾಜಕಾರಣ ಮಾಡ್ತಾ ಇದ್ದಾರೆ, ಇವ್ರಿಗೆ ನಾಚಿಕೆ ಆಗಬೇಕು.
ಇದನ್ನ ಬಿಜೆಪಿ ಅವರು ಚುನಾವಣಾ ಅಸ್ತ್ರವಾಗಿ ಬಳಸ್ಕೊಂತಿದ್ದಾರೆ ನೆಕ್ಸ್ಟ್.
ಖಂಡಿತವಾಗ್ಲೂ ಬಳಸ್ಕೊಳ್ತಾ ಇದ್ದಾರೆ. ಆದ್ರೆ ಜನ ಈಗ ಹುಚ್ಚರಿಲ್ಲ. ಉತ್ತರ ಪ್ರದೇಶದಲ್ಲಿ 7 ಜನ ರೈತರ ಮೇಲೆ ಪ್ರತಿಭಟನೆ ಮಾಡುವಂತ ರೈತರ ಮೇಲೆ ನೀವು ಹರಿಯಾಣದಲ್ಲ, ಎಲ್ಲಿ ಮನೆ ಡೆಲ್ಲಿನಲ್ಲಿ 7 ಜನರ ಮೇಲೆ, ರೈತರ ಮೇಲೆ ನೀವು ಜೀಪನ್ನ ಹಾಯಿಸಿದ್ರಿ. ಹಾಗಾದ್ರೆ ರೈತರ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ?
ಏಳು ಜೀವ ಹೋಯ್ತಲ್ಲ, ಏನಾಯ್ತು ಅದ್ರ ಪ್ರಕರಣ? ಒಬ್ಬ ಹೋಮ್ ಮಿನಿಸ್ಟರ್ ಮಗ, ದೇಶದ ಹೋಮ್ ಮಿನಿಸ್ಟರ್ ಮಗ ರೈತರ ಮೇಲೆ ಜೀಪನ್ನ ಹಾರಿಸ್ದ. ಮಣಿಪುರದ ದೇಶದ ಹೆಣ್ಮಕ್ಳು ಬೆತ್ತಲೆಯಾಗಿ ಅವ್ರನ್ನ ಓಡಾಡಿಸಿದ್ರು, ಅದ್ರ ಬಗ್ಗೆ ಏನಿಲ್ವಾ? ನೇಹಾ ಹಿರೇಮಠು ನನ್ನ ಕುಟುಂಬದ ಮಗಳು. ಅವಳಿಗೆ ಆದಂಥ ಅನ್ಯಾಯ ಬೇರೆ ಮಗಳಿಗೆ ಆಗಬಾರ್ದು. ಅದನ್ನು ನಾವು ಅವಳ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಆ ಆರೋಪಿಗೆ ನಾವು ಶಿಕ್ಷಣ ಕೊಡ್ತೀವಿ.
ಸಾಕಷ್ಟು ಮಹಿಳೆಯರು ಪ್ರತಿಭಟನೆ ಮಾಡ್ತಾರೆ, ಮಹಿಳಾ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾರೆ, ಅವ್ರಿಗೇನು ಹೇಳಕ್ ಬಯಸ್ತೀರಿ ನಾಳೆನೂ ಪ್ರತಿಭಟನೆ?
ಇದು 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 ನ್ಯಾಚುರಲ್. ಯಾಕಂದ್ರೆ ಒಂದು ಹೆಣ್ಣಾಗಿ ಮಾತಾಡಕ್ಕೆ ಬಯಸ್ತೀನಿ. ಆಗಬಾರ್ದಾಗಿತ್ತು ಆ ಮಗಳಿಗೆ. ಸೊ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಜಗದೀಶ್.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.